ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿಗೆ ಹೊಸ ಅಧ್ಯಕ್ಷರ ಆಯ್ಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Budagavi ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷೆಯಾಗಿ ಕವಿತಾ PN Ramesh ಅವರನ್ನ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರನ್ನಾಗಿ ಚಂದ್ರಶೇಖರ್ DS ದೊಗ್ನಳ್ಳಿರವರು, ಹಾಗೆ ಸದಸ್ಯರನ್ನಾಗಿ Anjanadri, Veerabhadrappa, Gangamma Negalala, Akhandaradhya SB Budagavi, Premalatha CJ, Siddalakshmamma, Srinivasa MS Maranayakanahalli, Raviprakash A Nagamani Bendone, Ravikumar JC, Sarojamma Goujagallu, Basavaraju MS, Vinoda N, auto Govindaraju Mallekavu, Ratnamma Dognalli, Sadiq Khanam, Radhamma Lakshmikanth CK Chandrayanadurga ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕವಿತಾ ರಮೇಶ್ ಅವರು 19 ಜನ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಪಂಚಾಯಿತಿಯ ಮೂಲ ಸೌಲಭ್ಯಗಳನ್ನು ಪ್ರತಿ ಹಳ್ಳಿಗೂ ನೀಡುತ್ತೇವೆ ಎಂದು ತಿಳಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬೂದಗವಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ನನ್ನನ್ನು ಎಲ್ಲ ಸದಸ್ಯರುಗಳು ಮಾಡುವುದಕ್ಕಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಸಹ ನನ್ನ ಧನ್ಯವಾದಗಳು ಹಾಗೂ ಎಲ್ಲ ಕಾರ್ಯಕರ್ತರಿಗೂ ತುಂಬಾ ಧನ್ಯವಾದಗಳು. 19 ಜನ ಸೇರಿ ಬೂದಗವಿ ಗ್ರಾಮ ಪಂಚಾಯಿತಿಯ ಪ್ರತಿ ಹಳ್ಳಿಗಳಲ್ಲೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತೇವೆ. ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ವಸತಿ ವ್ಯವಸ್ಥೆ, ವಿದ್ಯುತ್ ದೀಪಗಳ ವ್ಯವಸ್ಥೆ, ಶಾಲಾ ಮಕ್ಕಳಿಗೂ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ತಿಳಿಸುತ್ತೇವೆ.
ನೂತನವಾಗಿ ಅಧ್ಯಕ್ಷರಾಗಿರುವಾಗ ನಮ್ಮ ಕವಿತಾ, ನನ್ನ ತಂಗಿಯಾದ ಕವಿತಾ ಅವರು ನೂತನವಾಗಿ ಅಧ್ಯಕ್ಷ ಆಗಿರುವಾಗ ಅವರು ಇನ್ನು 10 ತಿಂಗಳು 12 ತಿಂಗಳೈತೆ. ನಾವು ಎಲ್ಲರೂ ಸೇರಿ 9 ಜನ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಇದೇ ರೀತಿ 19 ಜನ ಇದೇ ರೀತಿ ನಾವು 50 ಫೈನಾನ್ಸ್ ಇಂದ ಆಗಲಿ, ಇನ್ನೂ NRG ಕೆಲಸನೇ ಆಗಲಿ, ನಾವು ಸ್ಪಂದಿಸ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ ಅಂತ ನಾವು ಈ ಸಭೆಯಲ್ಲಿ ಹೇಳ್ಕೊಂಡು.
ಅಧ್ಯಕ್ಷರನ್ನ ಇವತ್ತು ವಿರೋಧವಾಗಿ ನಮ್ಮ ಪಂಚಾಯತ್ ಆಯ್ಕೆ ಮಾಡಿದ್ದೀವಿ. ಯಾವ ಒಂದು ಇದು ಅಡೆತಡೆ ಇದ್ದಂಗೆ ವಿರೋಧವಾಗಿ ಆಯ್ಕೆ, ಕವಿತಾ ರಮೇಶ್ ಅವರು ಆಯ್ಕೆ ಆಗಿದ್ದಾರೆ. ಹಾಗೂ ಇವತ್ತು 19 ಜನ ನಾವು ಎಲ್ಲರೂ ಸಹಕಾರ ಕೊಟ್ಟು ಮುಂದೆ ಅಭಿವೃದ್ಧಿ ಕೆಲಸ ಆಗಲಿ, ಪ್ರತಿಯೊಂದು ಊರಿಗಾಗಲಿ, ಗ್ರಾಮ ಪಂಚಾಯತಿ ಪ್ರತಿಯೊಂದು ಊರಿಗೂ ಏನೇನು ಕೆಲಸ ಆಗಬೇಕು ಅನ್ನೋ ಒಂದು ಮನದಟ್ಟು ಮಾಡಿಕೊಂಡು ಏನು ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋ ಈ ಮುಖ್ಯ ಇದನ್ನ ಮಾಡ್ಕೊಂಡು ಹೋಗ್ತೀವಿ.
ಶ್ರೀ ಗುರು.
ಅಭಿವೃದ್ಧಿ ವಿಚಾರದಲ್ಲಿ ಪತ್ರಿಕಾ ಮಾಧ್ಯಮಗಳು ಇವತ್ತು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ವಂದಿಸಿ ನಮ್ಮ ಮಾತುಗಳನ್ನ ಮುಕ್ತಾಯ ಮಾಡ್ತೀವಿ.